ಇವತ್ತಿಗೂ ಕೋಟ್ಯಾಂತರ ಅಸಂಖ್ಯಾತ ಭಕ್ತರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಮುಂದೆ ಬಂದು, ನಾನು ಇಷ್ಟೆಲ್ಲ ತಪ್ಪು ಮಾಡಿಬಿಟ್ಟಿದ್ದೇನೆ, ಇನ್ನು ಮುಂದೆ ಇಂಥ ತಪ್ಪು ಮಾಡೋದಿಲ್ಲ, ನನ್ನನ್ನು ಕ್ಷಮಿಸಿ ಅಂದರೆ ಅವರನ್ನು ಕ್ಷಮಿಸಿ ಕಳಿಸ್ತಕ್ಕಂತಹ ಒಂದು ದೊಡ್ಡ ಗುಣ ಅದನ್ನು ನಾವು ರಾಘವೇಂದ್ರ ತೀರ್ಥರಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಅಂಥ ಒಂದು ಅದ್ಭುತವಾದ ಗುಣ ಇದು. ಅಷ್ಟು ಸುಲಭಕ್ಕೆ ಬರೋದಿಲ್ಲ, ಎಲ್ಲರ ಮೇಲೆ ಕರುಣೆ ತೋರಿಸುವಂಥದ್ದು. ಹೇಗೆ ರಾಯರಿಗಾದ್ರೂ ಹೇಗೆ ಬಂತಿದು ಇಂಥದ್ದೊಂದು ಗುಣ ಬರ್ಲಿಕ್ಕಾದ್ರೆ ಹೇಗೆ ಸಾಧ್ಯ ಆಯ್ತು ಅವರಿಗೆ? ಅವರನ್ನ ಗಮನಿಸಬೇಕು ನಾವು. ಅವರು ಪ್ರತಿನಿತ್ಯದಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥ ದೇವರ ರೂಪ ರಾಮಚಂದ್ರ ದೇವರ ರೂಪ. ರಾಮಚಂದ್ರ ದೇವರನ್ನ ಅನನ್ಯ ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂಥ ರಾಯರ ಒಳಗಡೆ ಈ ಕೃಪಾಸಾಗರ ಅಂದ್ರೆ ಕರುಣಾ ಸಮುದ್ರ ಅನ್ನುವ ಗುಣ ಅದು ಹಾಗೇ ಹರ್ಕೊಂಡು ಬಂದ್ಬಿಟ್ಟಿದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ರಾಘವೇಂದ್ರ ಗುರುಸಾರ್ವಭೌಮರನ್ನ
ಓಂ ಕೃಪಾಮಹೋದಧಯೇ ನಮಃ.
ಕೃಪಾಮಹೋದಧಿ, ಕೃಪಾಸಾಗರ. ದಾಸರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ ಕೊಂಡಾಡಬೇಕಾದ್ರೆ ರೋಗಹರನೇ ಕೃಪಾಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ ಅಂತ ಕರೀತಾರೆ. ನಮ್ಮನ್ನ ರಕ್ಷಣೆ ಮಾಡಪ್ಪ. ಯಾಕೆ? ಕೃಪಾಸಾಗರ, ಕರುಣಾ ಸಮುದ್ರ ಅಂತ ಹೇಳ್ತೇವಲ್ಲ, ಹಾಗೆ ಕೃಪಾಸಾಗರ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಎಲ್ಲರ ಮೇಲೆ ಅಪಾರವಾದ ಕರುಣೆ. ಅವರ ಜೀವನದಲ್ಲಿ ಅವರು ಕೋಪ ಮಾಡಿಕೊಂಡಿದ್ದಾರೆ, ಯಾರ ಮೇಲೋ ಅವರು ಸೇಡು ತೀರಿಸ್ಕೊಂಡಿದ್ದಾರೆ, ಹಠ ಮಾಡಿದ್ದಾರೆ, ಅವರು ಎಷ್ಟೋ ದಿನಗಳ ತನಕ ನೆನಪಿಟ್ಟುಕೊಂಡು ಆಮೇಲೆ ಅವರಿಗೆ ಅದನ್ನು ತಿರುಗಿಸಿ ಆ ರೀತಿ ಕೆಟ್ಟ ಕೆಲಸ ಮಾಡಿದ್ದಾರೆ. ಇದು ಎಲ್ಲೂ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಜೀವನವನ್ನು ನಡೆಸಿದವರು, ಎಲ್ಲರ ಮೇಲೂ ಕರುಣೆ ತೋರಿಸೋದು. ಇವತ್ತಿಗೂ ಕೋಟ್ಯಾಂತರ ಅಸಂಖ್ಯಾತ ಭಕ್ತರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಮುಂದೆ ಬಂದು, ನಾನು ಇಷ್ಟೆಲ್ಲ ತಪ್ಪು ಮಾಡಿಬಿಟ್ಟಿದ್ದೇನೆ, ಇನ್ನು ಮುಂದೆ ಇಂಥ ತಪ್ಪು ಮಾಡೋದಿಲ್ಲ, ನನ್ನನ್ನು ಕ್ಷಮಿಸಿ ಅಂದರೆ ಅವರನ್ನು ಕ್ಷಮಿಸಿ ಕಳಿಸ್ತಕ್ಕಂತಹ ಒಂದು ದೊಡ್ಡ ಗುಣ ಅದನ್ನು ನಾವು ರಾಘವೇಂದ್ರ ತೀರ್ಥರಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಅಂಥ ಒಂದು ಅದ್ಭುತವಾದ ಗುಣ ಇದು. ಅಷ್ಟು ಸುಲಭಕ್ಕೆ ಬರೋದಿಲ್ಲ, ಎಲ್ಲರ ಮೇಲೆ ಕರುಣೆ ತೋರಿಸುವಂಥದ್ದು. ಹೇಗೆ ರಾಯರಿಗಾದ್ರೂ ಹೇಗೆ ಬಂತಿದು ಇಂಥದ್ದೊಂದು ಗುಣ ಬರ್ಲಿಕ್ಕಾದ್ರೆ ಹೇಗೆ ಸಾಧ್ಯ ಆಯ್ತು ಅವರಿಗೆ? ಅವರನ್ನ ಗಮನಿಸಬೇಕು ನಾವು. ಅವರು ಪ್ರತಿನಿತ್ಯದಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥ ದೇವರ ರೂಪ ರಾಮಚಂದ್ರ ದೇವರ ರೂಪ. ರಾಮಚಂದ್ರ ದೇವರನ್ನ ಅನನ್ಯ ಭಕ್ತಿಯಿಂದ ಪೂಜೆ ಮಾಡತಕ್ಕಂಥ ರಾಯರ ಒಳಗಡೆ ಈ ಕೃಪಾಸಾಗರ ಅಂದ್ರೆ ಕರುಣಾ ಸಮುದ್ರ ಅನ್ನುವ ಗುಣ ಅದು ಹಾಗೇ ಹರ್ಕೊಂಡು ಬಂದ್ಬಿಟ್ಟಿದೆ. ಯಾಕೆಂದ್ರೆ ನಾವು ರಾಮಚಂದ್ರ ದೇವರ ಕಥೆ ರಾಮಾಯಣವನ್ನು ಕೇಳಬೇಕಾದ್ರೆ ನಮಗೆ ಗೊತ್ತಾಗುತ್ತೆ. ಅಲ್ಲಿ ರಾಮಚಂದ್ರ ದೇವರು ರಾವಣ ವಾಲಿಯ ಸಂಹಾರದ ಪ್ರಸಂಗದಲ್ಲಿ, ರಾವಣನನ್ನ ಸಂಹಾರ ಮಾಡತಕ್ಕಂಥ ಪ್ರಸಂಗದಲ್ಲಿ ಎರಡೂ ಕಡೆಗಳಲ್ಲಿಯೂ ಒಂದು ಮಾತು ಹೇಳ್ತಾರೆ. ವಾಲಿಯನ್ನ ರಾಮಚಂದ್ರ ದೇವರು ಮರೆಯಲ್ಲಿ ಬಾಣದಿಂದ ಕೊಂದುಬಿಟ್ರು, ಅವರಿಗೆ ಶಕ್ತಿ ಇರಲಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತಾಡುವ ಗುಂಪು ಒಂದು ಕಡೆ ಇದೆ. ವಾಸ್ತವಕ್ಕಿಂತ ಅದು ಬಹಳ ದೂರ. ಅವರಿಗೆ ನಿಜವಾಗಲೂ ರಾಮಾಯಣದ ಅರ್ಥವೇ ಆಗಿಲ್ಲ. ವಾಲಿ ಬಾಣ ಬಿಟ್ಟ ನಂತರದಲ್ಲಿ ರಾಮಚಂದ್ರ ದೇವರ ಪಾದಗಳ ಮೇಲೆ ಬೀಳ್ತಾನೆ, ನಮಸ್ಕಾರ ಮಾಡ್ತಾನೆ, ಕಣ್ಣಲ್ಲಿ ನೀರು ಹಾಕೊಳ್ತಾನೆ. ಅವನಿಗೆ ರಾಮಚಂದ್ರ ದೇವರು ಕೇಳ್ತಾರೆ, ನಿನ್ನನ್ನ ಈಗಲೂ ಕೂಡ ನಾನು ಬದುಕಿಸ್ತೇನೆ, ಆ ಸಾಮರ್ಥ್ಯ ನನ್ನಲ್ಲಿದೆ ಅಂತ. ವಾಲಿ ಹೇಳುವ ಮಾತೇನಂದ್ರೆ, ಬೇಡ ಬೇಡ, ಸರ್ವಥಾ ಬೇಡ, ನಿನ್ನಂಥ ಸರ್ವೋತ್ತಮನಾದ ಭಗವಂತನ ಪಾದಗಳಲ್ಲಿ ಪ್ರಾಣತ್ಯಾಗ ಮಾಡತಕ್ಕಂತಹ ಅವಕಾಶ ಯಾರಿಗೆ ಸಿಗತ್ತೆ? ಯಾರಿಗೆ ಸಿಗುತ್ತೆ? ಯಾರಿಗೂ ಸಿಗೋದಿಲ್ಲ. ಮತ್ತೆ ನೋಡಿದರೆ ವಾಲಿ ಒಳ್ಳೆ ವ್ಯಕ್ತಿ ಏನಲ್ಲ, ಬಹಳ ದುಷ್ಟ ಆಗಿದ್ದ. ರಾವಣನ ಜೊತೆಗೆ ಸ್ನೇಹ ಮಾಡಿದ್ದ, ಪತ್ನಿಯನ್ನೂ ಕೂಡ ಇನ್ನೊಬ್ಬರ ಜೊತೆಗೆ ಹಂಚಿಕೊಳ್ಳುವಂಥ ಕೆಟ್ಟ ಸ್ನೇಹ ಮಾಡಿದ್ದ, ತಮ್ಮನ ಹೆಂಡತಿಯನ್ನ ತನ್ನ ಅರಮನೆ ಕರ್ಕೊಂಡು ಹೋಗಿದ್ದ, ಹೀಗೆ ಬೇಕಾದಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿರ್ತಕ್ಕಂಥವನು ವಾಲಿ. ಆದರೆ ರಾಮಚಂದ್ರ ದೇವರ ಕರುಣೆಯನ್ನ ಗಮನಿಸಬೇಕು. ಏನು ತೊಂದರೆ ಇಲ್ಲ, ತಪ್ಪಾಯಿತು, ಇಷ್ಟು ದಿನ ತಪ್ಪು ಮಾಡಿದ್ದೇನೆ ಅಂತ ಒಪ್ಪಿಕೊಂಡ್ರೆ ಸಾಕು, ನಾನು ಕ್ಷಮಿಸ್ತೇನೆ. ಇಂಥ ಒಂದು ಕರುಣಾಗುಣ ಇದು ರಾಮಚಂದ್ರ ದೇವರಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ. ಕೈಕೇಯಿ ರಾಮಚಂದ್ರ ದೇವರನ್ನ ಕಾಡಿಗೆ ಕಳಿಸ್ತಾಳೆ ಹದಿನಾಲ್ಕು ವರ್ಷ. ಎಂತೆಂಥ ಮಾತುಗಳನ್ನು ಲಕ್ಷ್ಮಣ ಆಡ್ತಾನೆ, ಕತ್ತೆ ಕತ್ತರಿಸಿ ಬಿಡ್ತೇನೆ ಅನ್ನುವಷ್ಟು ಕ್ರೌರ್ಯ ಅವಾಗ ಕಾಣುತ್ತೆ. ಎಲ್ಲರೂ ಬೈತಿರ್ತಾರೆ, ಇಡೀ ಅಯೋಧ್ಯೆಯ ಪ್ರತಿಯೊಬ್ಬರೂ ಕೈಕೇಯಿಯನ್ನು ಬೈತಾರೆ. ರಾಮಚಂದ್ರ ದೇವರು ಮಾತ್ರ ಬೈಯೋದಿಲ್ಲ. ಅವರು ನನ್ನನ್ನು ಕಾಡಿಗೆ ಕಳಿಸ್ತಾ ಇರೋದ್ರಿಂದ ದೊಡ್ಡ ಉಪಕಾರ ಆಗತ್ತೆ, ಅವರ ಉದ್ದೇಶ ಬೇರೆ ಇದೆ, ಅವರು ಕಳಿಸೋದ್ರಲ್ಲಿ ಅರ್ಥ ಇದೆ, ಯಾರೂ ಕೂಡ ಕೈಕೇಯಿಯನ್ನ ಬೈಬಾರದು. ಇಂಥ ಒಂದು ಕರುಣಾಗುಣ ಅದು ರಾಮಚಂದ್ರ ದೇವರಲ್ಲಿತ್ತು. ಸ್ವತಃ ತನ್ನ ಹೆಂಡತಿಯನ್ನೇ ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ, ಬೇಕಾದಷ್ಟು ಹಿಂಸೆ ಕೊಟ್ಟಿದ್ದಾನೆ ರಾವಣ. ಅಂಥ ರಾವಣ ರಾಮಚಂದ್ರ ದೇವರ ಎದುರುಗಡೆ ಬಂದಾಗಲೂ ರಾಮಚಂದ್ರ ದೇವರು ಹೇಳುವ ಮಾತು, ಈಗಲೂ ನಿನ್ನನ್ನು ನಾನು ಕ್ಷಮಿಸ್ತೇನೆ, ನಾನು ಮಾಡಿದ್ದು ತಪ್ಪಾಗಿದೆ ಅಂತ ಹೇಳಿ ಸೀತಾದೇವಿಯನ್ನು ಕರ್ಕೊಂಡ್ಬಂದು ಕೊಟ್ರೆ ಸಾಕು, ನಾನೇ ನಿನ್ನನ್ನು ಕೊಲ್ಲಬೇಕು ಅನ್ನೋದು ನನ್ನ ಉದ್ದೇಶವೇ ಇಲ್ಲ, ನಾನು ನಿನ್ನನ್ನು ಸಂಹಾರವೇ ಮಾಡೋದಿಲ್ಲ. ಇಂಥ ಕರುಣಾಗುಣ ಯಾರಿಗೆ ಬರ್ಲಿಕ್ಕೆ ಸಾಧ್ಯ? ನಾವೆಲ್ಲ ಇವತ್ತಿನ ದಿನ ನಮ್ಮ ಒಂದು ಚಿಕ್ಕ ವಸ್ತು, ಒಂದು ಪೆನ್ನೋ ಪೆನ್ಸಿಲ್ಲೋ ಕಳೆದು ಹೋದ್ರೆ ಅದನ್ನು ಎತ್ಕೊಂಡು ಅವನು ಗೊತ್ತಾದ್ರೆ ಅವನಿಗೆ ಹೊಡೆದು ಬೈದು ಬೇಕಾದ ಅವಮಾನಗಳನ್ನು ಮಾಡಿ ಏನ್ ಮಾಡ್ಲಿಕ್ಕೂ ನಾವು ಹಿಂದೆ ಮುಂದೆ ನೋಡೋದಿಲ್ಲ. ಸ್ವತಃ ತನ್ನ ಹೆಂಡತಿಯನ್ನೇ ಅಪಹಾರ ಮಾಡಿಕೊಂಡು ಹೋಗಿದ್ರು, ತನ್ನನ್ನೇ ಕಾಡಿಗೆ ಕಳಿಸಿದ್ರು, ಇಷ್ಟೆಲ್ಲವನ್ನ ಮಾಡಿದರೂ ಕೂಡ ಕ್ಷಮಾಗುಣ, ಕರುಣೆ, ಪಾಪ ಮಾಡಿಬಿಟ್ಟಿದ್ದಾರೆ ತೊಂದರೆ ಇಲ್ಲ, ಕ್ಷಮಿಸೋಣ, ಇಂಥ ಒಂದು ಗುಣ ಅದು ರಾಮಚಂದ್ರ ದೇವರಲ್ಲಿತ್ತು. ಅಂಥ ರಾಮಚಂದ್ರ ದೇವರನ್ನ ನಿರಂತರವಾಗಿ ಹಗಲು ರಾತ್ರಿ ಆರಾಧನೆ ಮಾಡ್ತಕ್ಕಂಥವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಹಾಗಾಗಿ ಆ ಭಗವಂತನ ಆರಾಧನೆಯನ್ನು ಮಾಡಿ ಅವನನ್ನು ಪೂಜೆ ಮಾಡಬೇಕಾದ್ರೆಲ್ಲ ಈ ರೀತಿಯಲ್ಲಿ ಸ್ಮರಣೆ ಮಾಡಿ, ಎಷ್ಟಪ್ಪ ಕರುಣೆ ಇದೆ ನಿನ್ನಲ್ಲಿ ಅಂತ ಒಂದೊಂದು ರೀ ಪುಷ್ಪಗಳನ್ನು ಹಾಕಿ ಪೂಜೆ ಮಾಡಿದ್ರಿಂದ ಭಗವಂತ ಇವರಲ್ಲೂ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಲ್ಲೂ ಅಂಥ ಒಂದು ಗುಣವನ್ನ ಕೊಟ್ಟುಬಿಟ್ಟ. ಅವರೂ ವಿಪರೀತ ಕೃಪಾಸಾಗರರು, ಬಂದವರ ಮೇಲೆಲ್ಲ ಕರುಣೆ ತೋರಿಸ್ತಾರೆ, ಏನು ಕೇಳಿದರೂ ಭಗವಂತನ ಅನುಗ್ರಹದಿಂದ ಕೊಡ್ತಾರೆ. ಹೀಗೆ ಒಬ್ರು ಬೆಳೆಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಒಬ್ಬರಲ್ಲಿ ಬೇಕಾದಷ್ಟು ಇರೋದು ನಮಗೆ ಕಾಣ್ತಾ ಇದೆ. ನಾವೆಲ್ಲ ನಮ್ಮ ಜೀವನದಲ್ಲಿ ಬೆಳೆಸ್ಕೊಳ್ಬೇಕು. ರಾಯರಲ್ಲಿ ಅದು ಎದ್ದು ಕಾಣ್ತಾ ಇದೆ ಅಂಥದ್ದೊಂದು ಗುಣ. ಅದಕ್ಕೆ ಕೃಪಾ ಮಹೋದಧಯೇ ನಮಃ ಅಂತ ಅವರನ್ನ ಕೊಂಡಾಡಿದರು. ಎಷ್ಟು ಕರುಣೆ ನಿಮಗೆ! ಅವರ ಬೃಂದಾವನದ ಒಳಗಡೆ ಪ್ರವೇಶ ಮಾಡಿ ಆಗೋಗತ್ತೆ. ತುಂಗಾ ಭದ್ರಾ ನದಿಯ ಪ್ರವಾಹ ಅಪ್ಪಣ್ಣಾಚಾರ್ಯರಿಗೆ ಬಂದು ರಾಯರನ್ನು ನೋಡ್ಲಿಕ್ಕೆ ಆಗೋದಿಲ್ಲ, ಬೃಂದಾವನದ ಒಳಗಡೆ ಪ್ರವೇಶ ಮಾಡಿ ಆಗೋಗಿದೆ. ಆದರೂ ಅವರು ಮಾಡಿದ ಸ್ತೋತ್ರ ಕೊನೆಯ ಫಲಸ್ತುತಿಯನ್ನಾಗಿ ಸಾಕ್ಷಾತ್ತಾಗಿ ಭಗವಂತನೇ ಸಾಕ್ಷಿ ಹಯಾಸ್ಯೋತ್ರಹಿ ಅಂತ ನುಡಿತಾನೆ ಅಂತಾದರೆ ಎಂಥ ಕರುಣೆ, ಶಿಷ್ಯರ ಮೇಲಿನ ಎಂಥ ಕರುಣೆ. ಹಿಂದೆ ಒಂದು ಪ್ರಸಂಗವನ್ನು ನಾವು ನೋಡಿದ್ವಿ. ಅವರ ಕೇವಲ ನಾಮಸ್ಮರಣೆ ಮಾಡಿದ್ರಿಂದ ಅವನಿಗೆ ದೊಡ್ಡ ರಾಜನ ಆಸ್ಥಾನದಲ್ಲಿ ಅವನೊಬ್ಬ ವಿದ್ವಾಂಸ ಆದ. ಇದು ಭಕ್ತರ ಮೇಲೆ ರಾಘವೇಂದ್ರ ತೀರ್ಥರು ತೋರಿಸ್ತಕ್ಕಂಥ ಕರುಣೆ. ಅದಕ್ಕೋಸ್ಕರ ಅವರನ್ನ ಕರುಣಾ ಸಮುದ್ರ ಅಂತ ಕೊಂಡಾಡಿದ್ದಾರೆ. ನಾವು ಇದನ್ನು ಬೆಳೆಸ್ಕೊಳ್ಬೇಕು. ಯಾರ ಮೇಲಾದರೂ ಅವ್ರು ತಪ್ಪೇ ಮಾಡಿದ್ರೂ ಸಹಿತ ಪರವಾಗಿಲ್ಲ ಅನ್ನುವ ಒಂದು ಆ ಕರುಣಾ ಭಾವ ಅದು ನಮ್ಮಲ್ಲಿ ಬರಬೇಕು. ಅದಿದ್ದಿದ್ರಿಂದಲೇ ಜಗತ್ತು ಇವತ್ತಿನ ದಿನ ಇಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲರೂ ಕರುಣೆಯನ್ನ ಮೀರಿ ಎಲ್ಲ ಕೊಲ್ಲೋದಕ್ಕೆ ಮುಂದಾಗಿದ್ದಿದ್ರೆ ಜಗತ್ತೇ ನಡೀತಾ ಇರಲಿಲ್ಲ. ಆ ಗುಣ ಅದು ಬಹಳ ಅವಶ್ಯಕವಾದದ್ದು. ಅದು ನಮ್ಮಲ್ಲಿ ಇಲ್ಲ ಅಂತಾದ್ರೆ ಬೆಳೆಸ್ಕೊಳ್ಳುವ ಅಭ್ಯಾಸ ಮಾಡಬೇಕು. ಕಷ್ಟ ಆಗ್ತಾ ಇದೆ, ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತಾದ್ರೆ ಗುರುಗಳನ್ನ, ದೇವರನ್ನ ಆ ಗುಣದಿಂದ ಸ್ಮರಣೆ ಮಾಡಬೇಕು. ಸ್ಮರಣೆ ಮಾಡಿದರೆ ಸಾಕು, ನಮ್ಮಲ್ಲಿ ಅಂಥದ್ದೊಂದು ಗುಣವನ್ನ ಅವರು ಬೆಳೆಸ್ಕೊಡ್ತಾರೆ. ಹೀಗೆ ರಾಯರು ಕೃಪಾಸಾಗರರು ಅನ್ನುವ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣ ಅರ್ಪಣಮಸ್ತು.